ನಮಸ್ತೆ ವೀಕ್ಷಕರೇ, ನನ್ನ ಮಾತು ನೇರ ಮಾತು ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಪ್ರದೀಪ್. ಇಂದು ನಮ್ಮ ಜೊತೆ ಮಾತನಾಡೋದಕ್ಕೆ ಕನ್ನಡ ಪರ ಹೋರಾಟಗಾರರು ಹಾಗೆ ವಿಶೇಷ ಉದ್ಯಮಿಗಳು ಮತ್ತು ರಾಜಕೀಯ ಮುಖಂಡರು ಆಗಿರತಕ್ಕಂತಹ ಅನಿಲ್ ಪೋದ್ದಾರ್ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
Thank you.
Sir, ಮೊದಲನೇದಾಗಿ ನೀವು ಈ ಕಾ ರಾಜಕೀಯ ಹಿನ್ನೆಲೆಯನ್ನು ಇಟ್ಕೊಂಡು ಯೂತ್ ಐಕಾನ್ ಹಾಕೊಂಡು ಕೂಡ ಯಾಕೆ ಸರ್ ರಾಜಕೀಯದಲ್ಲಿ ಹಿಂದುಳಿದ್ರಿ?
ನಾನು ಒಂದು ವಿಶೇಷವಾದಂಥ ಒಂದು ಮಿಷನ್ ತಗೊಂಡು ರಾಜಕೀಯದಲ್ಲಿ ಬಂದಿದ್ದು. ಬೆಳಗಾವದಲ್ಲಿ ಗಡಿ ವಿಭಾಗದ ಸಮಸ್ಯೆ ಬಹಳ ವಿಚಿತ್ರವಾದಂಥ ಇತ್ತು. ಒಂದು ಕಾಲದಲ್ಲಿ ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ವರ್ಷ ಹಿಂದಿನಿಂದ ನಾನು ವ್ಯವಸ್ಥೆ ಹೇಳ್ತಾ ಇದ್ದೀನಿ. ಆ ಕಾಲದಲ್ಲಿ ಯಾರೇ ಒಬ್ಬರು ಕನ್ನಡ ಮಾತಾಡಿದ್ರೆ ಅಥವಾ ಯಾವ ಒಂದು ಕನ್ನಡ ಕಾರ್ಯಕ್ರಮ ಮಾಡೋದಂಥ ಸಾಂಸ್ಕೃತಿಕ ಕಾರ್ಯಕ್ರಮ ಇದು ಅಥವಾ ಯಾವುದೋ ಕಾರ್ಯಕ್ರಮ ಇದು ಅಂತ ಮಾಡೋ ಪರಿಸ್ಥಿತಿ ಬೆಳಗಾಂದಲ್ಲಿ ಇದ್ದಿದ್ದಿಲ್ಲ. ನಮ್ಮ ಕನ್ನಡ ಅಗದಿ ನೆಚ್ಚಿನ ಎಲ್ಲ ಕೆಲವೊಂದು ನಾಯಕರು ಬಂದಾಗೆ ಅವ್ರಿಗೆ ಬಹಳ ಅವಮಾನ ಮಾಡಿ ಕಳಿಸುವಂಥ ಒಂದು ಸ್ಥಿತಿ ಪರಿಸ್ಥಿತಿ ಕಳೆದ ನಲವತ್ತು ವರ್ಷದಿಂದ ನಾನು ಕಣ್ಣಿಂದ ನೋಡ್ತಾ ಇದ್ದೆ. ಅದಕ್ಕೊಂದಾದೊಂದು ವಿಶೇಷವಾದಂಥ ಒಂದು ಮಿಷನ್ ಕರ್ ತಗೊಂಡು ನಾನು ರಾಜಕೀಯದಲ್ಲೇ ಪ್ರವೇಶ ಮಾಡಿದ್ದೇನೆ.
ಬಟ್ ಇಷ್ಟೆಲ್ಲ ಹಿನ್ನೆಲೆ ಇದ್ರೂ ಕೂಡ ಯಾಕೆ ಸರ್ ಹಿಂದುಳಿದ್ರಿ ನೀವು ರಾಜಕೀಯದಿಂದ? ಅಂದ್ರೆ ಕೆಲವು ವರ್ಷಗಳಿಂದ ನೀವು ರಾಜಕೀಯದಲ್ಲಿ ಕಾಣಿಸ್ಕೊಳ್ತಾ ಇಲ್ಲ, ಅದಕ್ಕೆ ಕಾರಣ ಸರ್?
ಈಗಿನ ರಾಜಕೀಯ ವ್ಯವಸ್ಥೆ ನೋಡಿದ್ರೆ ನಮಗೆ ಒಂದು ರೀತಿ ಹೇಸಿಗೆ ಆಗ್ತಾಯಿದೆ. ಯಾಕಂದರೆ ನಾವು ನೋಡಿದ್ದು ರಾಜಕೀಯ ರಾಮಕೃಷ್ಣ ಹೆಗಡೆ ಅವ್ರದ್ದು, ದೇವೇಗೌಡರು ಮುಖ್ಯಮಂತ್ರಿ ಇದ್ದಾಗೆ, ಮೊರಾರ್ಜಿಭಾಯಿ ದೇಸಾಯಿ ಅವ್ರದ್ದು, ಚಂದ್ರಶೇಖರ್ ಅವ್ರದ್ದು, ಸುಬ್ರಹ್ಮಣ್ಯ ಸ್ವಾಮಿ ಒಂದು ಕಾಲದಲ್ಲಿ ನಮ್ಮ ಮನೆಗೂ ಬಂದೋದಾಗೆ, ದೇವಿಲಾಲ್, ಅನೇಕ ಜನಗಳ ಜೋಡಿ ನಾವು ಸಂಪರ್ಕ ಸಾಧಿಸೋ ಕಾಲದಲ್ಲಿ ಏನು ರಾಜಕೀಯ ನಾವು ವ್ಯವಸ್ಥೆ ಆ ಕಾಲದಲ್ಲಿ ನೋಡಿದ್ದೀವಿ, ಆ ವ್ಯವಸ್ಥೆ ಈಗ ಕಾಣ್ತಾ ಬರ್ತಾ ಇಲ್ಲ. ಅದಕ್ಕೆ ಈ ರಾಜಕೀಯದ ದೇಶ ಒಂದು ನನಗೆ ಒಂದು ಭಾಳ ನಿರಾಶವಾದಂಥ ಒಂದು ಸ್ಥಿತಿ ಕಾಣ್ ಬರ್ತಾ ಇದೆ. ಮತ್ತು ಬಹುಶಃ ಈ ಬರೋ ದಿವಸದಲ್ಲಿ ಈ ರಾಜಕೀಯ ಯಾರೇ ಒಂದು ಮುಖಂಡರು ಅಂಥೇಳಿ ಒಂದು ಇಂಟ್ರೊಡಕ್ಷನನ್ನು ಸಾಮಾನ್ಯ ಜನರಿಗೆ ಮಾಡುವಂಥ ಪರಿಸ್ಥಿತಿ ಉಳಿಲಿಕ್ಕಿಲ್ಲ ಅಂತ ನನಗನ್ನಿಸ್ತಾ ಇದೆ.
ಇನ್ನೊಂದು ಪ್ರಶ್ನೆ ಸರ್, ನಿಮ್ಮನ್ನ ಕಾಂಗ್ರೆಸ್ನಲ್ಲಿ ಕರ್ತರ್ತೀನಿ, ಅವರಿಗೆ ಟಿಕೆಟ್ ಕೊಡ್ತೀನಿ ಅಂತ ದೇಶಪಾಂಡೆ ಅವರಿಗೆ ಮೋಸ ಮಾಡಿದ್ರು ಅನ್ಸುತ್ತಾ ಹೇಗೆ?
ಇಲ್ಲ ಇಲ್ಲ, ದೇಶಪಾಂಡೆ ಅವರು ನಮ್ಮ ರಾಜಕೀಯ ಮುಖಂಡರು, ಭಾಳ ನಮ್ಮ ಫ್ಯಾಮಿಲಿ ಒಳ್ಳೆಯ ಅಗದಿ ಸಂಬಂಧ ಮತ್ತು ಅವರು ಅನೇಕ ಸಲ ನನಗೆ ಅವರು ಸಹಾಯ ಮಾಡಿದ್ದಾರೆ. ಬೆಳಗಾವಿ ದಕ್ಷಿಣದಲ್ಲಿ ಕಳ ಒಂದು ಸುಮಾರು ಎಂಟು ವರ್ಷ ಹಿಂದೆ ಚುನಾವಣೆ ಇದ್ದಾಗೆ ನಾನು ಕೇವಲ ಒಂದೇ ಹೆಸರು ಅವರು ದಕ್ಷಿಣ ವಿಭಾಗದಿಂದ ಕಳಿಸಿದರು. ನಾನು ಅವ್ರು ಕೇಳಿದ್ದು ಉತ್ತರ ಸ್ಥಾನ ಮಾತ್ರ, ಅವರು ದಕ್ಷಿಣ ಸ್ಥಾನ ಕೊಟ್ಟಿದ್ದಾರೆ. ಯಾಕಂದರೆ ಇಲ್ಲಿ ಸಿಟ್ಟಿಂಗ್ ಎಮ್ ಎಲ್ ಎ ಇರೋ ಕಾರಣದಿಂದ ಅದು ಸೀಟ್ ಅವರು ನಾನು ಕೊಡ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಮಾತ್ರ ನಂದು ಉತ್ತರ ಕ ಕ್ಷೇತ್ರ ಅಂದರೆ ಬೆಳಗಾವದಲ್ಲಿ ಇತ್ತು ಉತ್ತರ ಕ್ಷೇತ್ರ ನನ್ನ ಕ್ಷೇತ್ರ ಅದು.
ಅಲ್ಲಿ ಯಾರೂ ಅಲ್ಲಿ ಬರಲಿಕ್ಕೆ ರೆಡಿ ಇಲ್ಲ ಅಂತ ಹೇಳಿದ್ಮೇಲೆ ನನಗೆ ಅಲ್ಲಿ ಹಾಕಿದರು. ಆ ಟೈಮಲ್ಲಿ ನನಗೆ ದೇಶಪಾಂಡೆ ಅವ್ರನ್ನ ಹೆಲ್ಪ್ ಮಾಡಿದ್ದಾರೆ. ದೇಶಪಾಂಡೆ ಅವರು ನಮಗೆ ಎಂದೂ ದ್ರೋಹ ಮಾಡಿಲ್ಲ, ನನಗೆಂದೂ ಮೋಸ ಮಾಡಿಲ್ಲ. ಮತ್ತು ಏನೋ ಆದರೂ ಅವರು ನಮ್ಮ ಗುರುಗಳನ್ನು, ರಾಜಕೀಯ ಗುರುಗಳಂತ ನಾನು ಅವ್ರಿಗೆ ಗುರುತಿಸ್ತೇನೆ.
ಪ್ರೆಸೆಂಟ್ ಸರ್, ನೀವು ಯಾವ ಪಕ್ಷದಲ್ಲಿ ಗುರುತಿಸ್ಕೊಳ್ತಿದ್ದೀರಾ? ನೀವು ಯಾವ ಪಕ್ಷ ಅಂತ ಬಿಂಬಿಸ್ತೀರಾ?
ನಾನು ಕಾಂಗ್ರೆಸ್ ಪಕ್ಷದಲ್ಲಿನೇ ಕೆಲಸ ಮಾಡ್ಕೋತ ಬಂದಿದ್ದೀನಿ. ಕಾಂಗ್ರೆಸ್ ಕೆಲಸ ಮಾಡೋ ಕಾಲದಲ್ಲಿ ನಾನು ಬೆಳಗಾಂ ಅಭಿವೃದ್ಧಿ ನಿಗಮ ಮಂಡಳದ ಅಧ್ಯಕ್ಷ ಅಂತ ಹೇಳೋನು ಕೆಲಸ ಮಾಡಿದ್ದೀನಿ. ಮತ್ತು ಇವತ್ತಾದರೂ ನಾನು ಕಾಂಗ್ರೆಸ್ಸಲ್ಲಿ ಇದ್ದೀನಿ. ಮಾತ್ರ ಕಾಂಗ್ರೆಸ್ದಲ್ಲಿ ಇದ್ದಂಥ ಏನು ಒಂದು ಸ್ವಾರ್ಥ ರಾಜಕೀಯ ವ್ಯಕ್ತಿಗಳ ಕಾರಣದಿಂದ ಇವತ್ತು ಯಾವುದೂ ಚಟುವಟಿಕೆಯಲ್ಲಿ ನಾವು ಭಾಗ ತಗೋತಾ ಇದ್ದಿಲ್ಲ. ನಾವು ಒಂದು ಅದರಿಂದ ಅಲಿಪ್ತವಾಗಿ ಕೂತಿದ್ದೀವಿ ಇಷ್ಟೇ. ಮಾತ್ರ ನಾನು ಕಾಂಗ್ರೆಸ್ ಬಿಟ್ಟು ಎಲ್ಲಿ ಹೋಗಿಲ್ಲ. ಕಾಂಗ್ರೆಸ್ ಪಕ್ಷ ಇದು ನಮ್ಮ ಮೂಲ ಪಕ್ಷ ಅಂತ ಹೇಳ್ಕೊಂಡು ಅದರದಲ್ಲಿ ನಾವು ಉಳಿದಿದ್ದೀವಿ.
ಸರಿ, ಇನ್ನೊಂದು ಪ್ರಶ್ನೆ ಹುಟ್ಟುತ್ತೆ ಇಲ್ಲಿ. ನೀವು ಎರಡು ಸಲ ಸೋತೀರ ಅಂದ್ರೆ ಜನ ನಿಮ್ಮನ್ನ ಬೆಂಬಲಿಸ್ತಾ ಇಲ್ವಾ ಹೇಗೆ? ಏನ್ ಪ್ರಶ್ನೆ ಇದು?
ಇಲ್ಲೇ ಪರಿಸ್ಥಿತಿ ಭಾಳ ವಿಚಿತ್ರವಾದಂಥ, ನಾನು ಕೆ ಯಾವ ಕಾಲದಲ್ಲಿ ಚುನಾವಣೆ ಮಾಡ್ತಾ ಇದ್ವಿ, ಆ ವೇಳೆಗೆ ಮಹಾರಾಷ್ಟ್ರ ಏಕೀಕರಣ ಸಮಿತಿ ಭಾಳ ಪ್ರಭಾವಿ ಒಂದು ಪರಿಸ್ಥಿತಿ ಆ ಕಾಲದಲ್ಲಿ ಇಲ್ಲಿತ್ತು. ಆ ಕಾಲದಲ್ಲಿ ಅವ್ರ ವಿರುದ್ಧ ಕೂಡ್ಲಿಕ್ಕೂ ಜನ ಹೆದರ್ತಾ ಇದ್ರು. ನಾನಕ್ಕ ಇಂಡಿಪೆಂಡೆಂಟ್ ಒಂದು ಕನ್ನಡ ಅಭ್ಯರ್ಥಿ ಅಂಥೇಳಿ ಎರಡು ಸರಿ ನಾನು ಚುನಾವಣೆ ನಾನು ಈ ಇಲ್ಲಿ ಸ್ಪರ್ಧೆ ಮಾಡಿದ್ದೀನಿ. ಅದಕ್ಕಾಗಿ ಆ ಸ್ವಲ್ಪ ರಾಜಕೀಯ ನನಗೆ ಯಾವುದೂ ಒಂದು ಸಪೋರ್ಟ್ ಇಲ್ಲದ ಕಾರಣಕ್ಕಾಗಿ ಆ ಕಾಲದಲ್ಲಿ ಎಲ್ಲರೂ ತಮ್ಮ ತಮ್ಮ ಸ್ವಾರ್ಥಕ್ಕಾಗಿ ಇಲ್ಲಿ ನಿಂತುಬಿಟ್ರು. ಬೆಳಗಾವಿ ಈ ಥರದಲ್ಲಿ ಕ್ಷೇತ್ರದಲ್ಲಿ ಆ ಟೈಮ್ದಲ್ಲಿ ಬಿ ಜೆ ಪಿದವ್ರು ನಿಂತರು, ಕಾಂಗ್ರೆಸ್ದವ್ರು ನಿಂತರು, ಎಲ್ಲರೂ ನಿಂತರು. ನಾನು ಹೇಳಿದೆ ಒಂದು ಸರಿ ನಾನು ಅವ್ರು ಸೋಲಿಸ್ತೀನಿ, ಆಮೇಲೆ ಇಲ್ಲಿ ರಾಜಕೀಯ ಪ್ರವಾಹ ಪ್ರಾರಂಭ ಆಗಲಿ ಅಂತ ಹೇಳಿದೆ. ಆದರೂ ನನಗೆ ಯಾರೂ ಅದು ಆ ಟೈಮ್ದಲ್ಲಿ ಸಪೋರ್ಟ್ ಮಾಡಲಿಲ್ಲ. ಮಾತ್ರ ನಾನು ನನ್ನ ಪ್ರಯತ್ನ ನಾನು ತೋರಿಸ್ಕೊಟ್ಟಿದ್ದೀನಿ, ನೀವು ಎಲ್ಲರೂ ಕೂಡ್ಕೊಂಡು ಒಂದು ಅಭ್ಯರ್ಥಿ ಆದರೆ ಮಾತ್ರ ಅವರು ಸೋಲಿಕ್ಕೆ ಸಾಧ್ಯ ಆಗುತ್ತೆ ಅಂಥೇಳಿ ಒಂದು ಸಂದೇಶ ಎರಡು ಸರಿ ನಾನು ಇಲ್ಲಿ ಚುನಾವಣೆ ಮಾಡಿ ಅದು ಜನರಿಗೆ, ನಾಯಕರಿಗೆ ಎಲ್ಲರೂ ತಿಳಿಸಿದ್ದೇನೆ.
ಸರಿ, ನಿಮ್ಮ ದೃಷ್ಟಿಯಲ್ಲಿ ಆಗಿನ ಚುನಾವಣೆಗಳಿಗೂ ಸದ್ಯದ ಚುನಾವಣೆಗಳಿಗೂ ಏನು ವ್ಯತ್ಯಾಸ ಇದೆ ಸರ್?
ಆ ಕಾಲದಲ್ಲಿ ರಾಜಕೀಯ ಭಾಳ ವಿಚಿತ್ರವಾದಂಥ ಒಂದು ಪರಿಸ್ಥಿತಿ ಇತ್ತು. ಆದರೂ ಸುಧಾ ಕನ್ನಡ ಅಭಿಮಾನಿ ಏನು ಯುವಕರಿದ್ದಾರೆ, ಮುಸ್ಲಿಂ ಯುವಕರಿದ್ದರು, ದಲಿತ ಯುವಕರಿದ್ದರು, ಅವರು ಒಂದು ಶಕ್ತಿ ಪ್ರದರ್ಶನದಿಂದನೇ ನಾವು ಚುನಾವಣೆ ಮಾಡಿದ್ದೀವಿ. ಆ ಕಾಲದಲ್ಲಿ ಜನ ತಮ್ಮ ಕಿಶಿನಾಗಿಂದು ಜೇಬದ್ದಾಗಿಂದು ರೊಕ್ಕ ನನಗೆ ತಂದು ಕೊಟ್ಟು ತಾವು ಸ್ವಂತ ಎಲ್ಲ ಖರ್ಚು ಮಾಡಿ ಆ ಟೈಮ್ದಲ್ಲಿ ಚುನಾವಣೆ ಮಾಡ್ತಾಯಿದ್ದರು. ಮಾತ್ರ ಈಗಿನ ಚುನಾವಣೆ ನೋಡಿದ್ರೆ ಐದುನೂರು ಕೊಟ್ಟರೆ ಇವತ್ತು ಬಿ ಜೆ ಪಿಗೆ ಓಟ್ ಹಾಕ್ತೀವಿ, ಸಾವಿರ ಕೊಟ್ಟರೆ ಕಾಂಗ್ರೆಸ್ ಓಟ್ ಹಾಕ್ತೀವಿ, ಇಂಥ ಎಲ್ಲ ಪರಿಸ್ಥಿತಿ ಆಗಿದೆ. ಅದರಿಂದ ಇದು ಒಂದು ಹೇಸಿಗೆ ರಾಜಕೀಯದಿಂದ ನಾವು ಇವತ್ತ ಚುನಾವಣೆಯಲ್ಲಿ ಯಾವುದೂ ಇದು ಮಾಡ್ತಾ ಇಲ್ಲ.
ಸರ್, ಇನ್ನೊಂದು ಪ್ರಶ್ನೆ ಹುಟ್ಟುಕೊಳ್ಳುತ್ತೆ. ನೀವು ರಾಜಕೀಯದಲ್ಲಿ ಗುರುತಿಸಿಕೊಳ್ಳುವ ಜೊತೆಗೆ ಕನ್ನಡ ಪರ ಸಂಘಟನೆಗಳ ಜೊತೆಗೆ ಗುರುತಿಸ್ಕೊಳ್ತೀರಾ, ಬಟ್ ಮರಾಠರಿಗೂ ಅಷ್ಟೇ ಬೆಲೆ ಕೊಡ್ತೀರಾ, ಕನ್ನಡಿಗರಿಗೂ ಅಷ್ಟೇ ಬೆಲೆ ಕೊಡ್ತೀರಾ. ಯಾಕೆ ಸರ್ ಒಂದು ಕಡೆ ನಿಲ್ಲಿಲ್ಲ ನೀವು?
ಮರಾಠಿ ಭಾಷಿಕರ ವಿರುದ್ಧ ನಾವು ಎಂದೂ ನಾವು ಎಂದೂ ಹೋರಾಟ ಮಾಡಿಲ್ಲ. ಮರಾಠಿ ಭಾಷಿಕರಲ್ಲಿ ಅನೇಕ ಕನ್ನಡ ಕಾಂಗ್ರೆಸ್ ಮುಖಂಡರು ಇದ್ದರು, ಬಿ ಜೆ ಪಿ ಮುಖಂಡರು ಇದ್ದರು. ಅವರು ಎಂದೂ ಈ ಮರಾಠಿ ಕನ್ನಡ ಅಂತ ಈ ಥರದಲ್ಲಿ ಎಂದೂ ಜಗಳಕ್ಕೆ ಬಂದಿಲ್ಲ ಅವರು. ಮಹಾರಾಷ್ಟ್ರ ಏಕೀಕರಣ ಸಮಿತಿಗೆ ಮಾತ್ರ ನಮಗೆ ಯಾವತ್ತೂ ವಿರೋಧ ಇತ್ತು. ಮರಾಠಿ ಬಾ ಬಾಂಧವರು ಈಗ ಇವತ್ತು ರಾಜಕೀಯದಲ್ಲಿ ಏನಪ್ಪ ಇವತ್ತು ಬಂದಿದ್ದಾರೆ, ಇವತ್ತು ಅನಿಲ್ ಬೆಂಕೋ ಇರ್ಬೋದು, ಮತ್ತು ಯಾರು ಹಿಂದಿನ ಕೆಲವೊಂದು ಶಿವಾಜಿ ಕಾಕತ್ಕರ್, ದೊಡ್ಡಣ್ಣವ್ರು, ಇವರು ಈ ಆ ಈ ಚುನಾವಣೆಯಲ್ಲಿ ಒಂದೊಂದು ನೋಡಿದ್ದೀವಿ ನಾವು. ಮರಾಠಿ ಜನ ಇಲ್ಲಿ ರಾಜಕೀಯ ಪಕ್ಷದಲ್ಲಿ ಒಂದು ವೇದಿಕೆಯಲ್ಲಿ ಬಂದುಕೊಂಡು ಅವರು ಎಮ್ ಎಸ್ ಜೋಡಿ ಹೋರಾಟ ಮಾಡ್ಕೊತ ಬಂದಿದ್ದಾರೆ. ಅದಕ್ಕೆ ಮರಾಠಿ ಭಾಷಿಕರ ವಿರುದ್ಧ ನಾವು ಎಂದೆಂದೂ ಹೋಗಿಲ್ಲ. ಮಹಾರಾಷ್ಟ್ರ ಏಕೀಕರಣ ಸಮಿತಿ ವಿರುದ್ಧ ಮಾತ್ರ ನಾವು ಕಾಯಮಿದ್ದೀವಿ. ಯಾಕಂದರೆ ಇದು ಬೆಳಗಾವಿ ಗಡಿ ವಿಭಾಗ, ಇದು ಇಲ್ಲಿ ಗಡಿ ವಿಭಾಗ ಆಗಬಾರ್ದು. ಅದು ನಾವು ಭಾಳ ಹಿಂದುಳಿದ್ವಿ, ಭಾಳ ಮುಂದೆ ಹೋಗ್ತಾ ಇದ್ವಿ. ಆ ಗಡಿ ವಿಭಾಗ ಕಾರಣದಿಂದ ಸಮಸ್ಯೆ ಆಗಿದೆ. ಅದು ಗಡಿ ವಿಭಾಗ ಒಂದು ಸರಿ ಮುಗಿಸ್ಬೇಕಂಥೇಳಿ ಒಂದು ನನ್ನ ಮಿಷನ್ ಇತ್ತು, ಅದು ಮುಗೀತು. ರಮೇಶ್ ಕುಡ್ಚಿ ಅವರಿಗೆ ಮೊದಲನೇ ಸರಿ ನಾವು ಏನು ಚುನಾವಣೆಯಲ್ಲಿ ಅವನ್ನ ಟಿಕೆಟ್ ತೊಗೊಂಡು ಬಂದ್ವಿ, ಕಾಂಗ್ರೆಸ್ ಜೋಡಿ ನಾವು ಎಲ್ಲ ಕಾಂಟ್ರಾಕ್ಟ್ ಮಾಡಿದ್ವಿ, ಅವ್ನು ಕರ್ಕೊಂಡು ಬಂದು ಇಲ್ಲಿ ಎಮ್ ಎಲ್ ಎ ಮಾಡಿದ್ವಿ. ಕಳ ಈ ಲಾಸ್ಟ್ ಟೈಮ್ ಈ ಬೆನಕೆಕ್ಕಿಂತ ಮುಂಚೆ ಇವ್ರಿಗೆ ಮಾಡಿದ್ವಿ. ಹೀಗಾಗಿ ಮಹಾರಾಷ್ಟ್ರ ಏಕೀಕರಣ ಸೋಲು ಎಲ್ಲ ಕಡೆ ಆದಮೇಲೆ ಈಗ ನನ್ನ ಕೆಲಸ ಮುಗಿದಿದೆ ಅಂತ ತಿಳ್ಕೊಂಡು ನಾನು ಪಕ್ಕಲ್ಲಿ ಕೂತಿದ್ದೀನಿ. ಅದರ ಅರ್ಥ ನನ್ನ ಮಿಷನ್ನ ನಾನು ಸಕ್ಸಸ್ ನಾನು ಆಗಿದ್ದೀನಿ. ಅದು ಎಂತಾರಲ್ಲ, ನಾವು ಯಾರು ಬೇಕಾದವ್ರು ಸೋಲಿಸ್ಬೇಕು ಅಂಥೇಳಿ ಒಂದು ಗುರಿ ಇಟ್ಕೊಂಡಿದ್ವಿ. ನಾನೇ ಸೋಲಿಸ್ಬೇಕಂತೇನು ಬೇಕಾಗಿದ್ದಿಲ್ಲ. ಮಾತ್ರ ಯಾವ ಕಾಲದಲ್ಲಿ ಮಹಾರಾಷ್ಟ್ರ ಏಕೀಕರಣ ಸಮಿತಿ ವಿರುದ್ಧ ಒಂದು ಪ್ರಬಲವಾದಂಥ ಒಂದು ಕೆ ಅಭ್ಯರ್ಥಿ ನಾವು ನಿರ್ಮಾಣ ಮಾಡಿಕೊಂಡು ಅವ್ರ ಹಿಂದೆ ಯಾವತ್ತೂ ನಿಂತು ಅವ್ರ ಸಲುವಾಗಿ ಪ್ರಚಾರ ಸಭೆ, ನಮ್ಮ ಹಣ ಖರ್ಚು ಮಾಡಿ, ನಮ್ಮ ಜನ ಎಲ್ಲ ಕರ್ಕೊಂಡು, ಕಾರ್ಯಕರ್ತರೆಲ್ಲ ಕರ್ಕೊಂಡು ಅವ್ರು ಸೋಲಿಸಿದ್ದೀನಿ. ಅದೇ ಒಂದು ನಮಗೆ ಸಮಾಧಾನ ಅಂತ ತಿಳ್ಕೊಂಡು ನಾನು ಕೂತಿದ್ದೀನಿ.
ಸರ್, ಪ್ರಸ್ತುತ ಚುನಾವಣೆಗಳಲ್ಲಿ ಹಣಬಲ, ಜನಬಲ, ಗೂಂಡಾಗಿರಿಗಳೆಲ್ಲ ನಡೆಯುತ್ತವೆ. ಇವೆಲ್ಲ ಶಕ್ತಿಗಳು ನಿಮ್ಮ ಹತ್ರ ಇದ್ರೂ ಕೂಡ ಯಾಕೆ ಸರ್ ನೀವು ಮುನ್ನುಗ್ತಾ ಇಲ್ಲ ರಾಜಕೀಯವಾಗಿ?
ಇಲ್ಲ, ಗುಂಡಾ ಶಕ್ತಿ ನನ್ನ ಹತ್ರ ಇಲ್ಲ. ಗುಂಡ್ ನನ್ನ ಹತ್ರ ಕಾರ್ಯಕರ್ತರು ಭಾಳಷ್ಟು ಜನ ಇದ್ದರು. ಎಲ್ಲ ಇದ್ದಿದ್ದಂಥ ಎಲ್ಲ ಗುಂಡಾ ಮಂದಿಗೆ ನಾನು ಅವರಿಗೆಲ್ಲ ಮುಗಿಸಿ ಎಲ್ಲ ನಾನು ಕೂತಿದ್ದೀನಿ. ಈ ಥರ ಅರ್ಥ ನಾ ಏನು ಗುಂಡ ಅಲ್ಲ. ಯಾಕಂದ್ರೆ ಗುಂಡ ಅಂದರೆ ಏನು, ಹೊಟ್ಟೆ ತುಂಬಿಸ್ಕೊಲಿಕ್ಕೆ ದಾದಾಗಿರಿ ಮಾಡ್ತಾರೆ ಅವರು ಗುಂಡಾಗಳು. ನನಗೆ ನಂದು ಹೊಟ್ಟೆ ತುಂಬಿಸ್ಕೊಳ್ಳೋದು ದಾದಾಗಿರಿ ಮಾಡೋದು ಅವಶ್ಯಕತೆ ಇಲ್ಲ. ಮಾತ್ರ ನನ್ನ ಹತ್ರ ಒಂದಕ್ಕಿಂತ ಒಂದು ಪವರ್ಫುಲ್ ಕಾರ್ಯಕರ್ತರಿದ್ದರು, ಸಮಾಜದಲ್ಲಿ ಇದ್ದಿದ್ದಂಥ ಅನೇಕ ಒಳ್ಳೆಯ ವ್ಯಕ್ತಿಗಳಿದ್ರು, ಅವ್ರ ಹಿಂದೆ ಜನ ಇದ್ದರು. ಈ ಥರದಿಂದ ಕಾರ್ಯಕರ್ತರ ಸಂಖ್ಯೆ ಭಾಳ ಇತ್ತು. ನಾನು ಮೊದಲೇ ಸರಿ ಚುನಾವಣೆಯಲ್ಲಿ ಕೂತಾಗೆ ಹತ್ತು ಸಾವಿರ ಯುವಕರು, ಕೇವಲ ಯುವಕರು ನನ್ನ ಹಿಂದಿದ್ದರು. ಅದೇ ಒಂದು ದೊಡ್ಡ ಶಕ್ತಿ. ಯಾವುದು ಗುಂಡಾ ಬಿಗಿರಿಗೆ ನಾವು ಅಂಜಲಿಲ್ಲ. ನಾವು ಚುನಾವಣೆ ನೇರವಾಗಿದೆ. ಕೇವಲ ನಮ್ಮ ಒಂದು ನಮ್ಮ ನಮ್ಮ ಫಾದರ್ ಆಂಟಿ, ನಮ್ಮ ಅಜ್ಜಿ ಆಶಾಬಾಯಿ ಪೋದ್ದಾರ್ ಅವರು ಕೂತರು. ಅವರು ಐದೂವರೆ ಸಾವಿರ ಓಟ್ ತೊಗೊಂಡ್ರು. ಇದರ ಕಾರಣದಿಂದ ಮೂರುವರೆ ಸಾವಿರ ಓಟ್ದಿಂದ ನಾನು ಸೋತಿದ್ದೀನಿ ಇಷ್ಟೇ.
ಸರ್, ಸದ್ಯ ಕನ್ನಡ ಪರ ಸಂಘಟನೆಗಳು ಹೇಗಿವೆ? ಮೊದಲೇ ಕನ್ನಡ ಪರ ಸಂಘಟನೆಗಳು ಹೇಗಿತ್ತು? ಏನು ವ್ಯತ್ಯಾಸ ಸರ್ ಪ್ರೆಸೆಂಟ್ ಈಗ?
ಹೀಗೆ ನೋಡಿದ್ರೆ ನನಗೆ ಬಹಳ ಆಶ್ಚರ್ಯ ಅನಿಸ್ತದೆ. ಯಾಕಂದರೆ ನಾವು ಕನ್ನಡ ಚಳವಳಿ ಮಾಡೋ ಕಾಲದಲ್ಲಿ ಜನ ಎಲ್ಲ ಹಳಬರು, ಈಗ ಹೊತ್ತು ಅರ್ಧ ಜನ ಪಾಪ ಎಲ್ಲ ಮನೆ ಬಿನಿ ಎಲ್ಲ ಮಾರ್ಕೊಂಡು ರಸ್ತೆ ಮೇಲೆ ಬಂದು ಬೀದಿಯಲ್ಲಿ ಸತ್ತಿದ್ದಾರೆ. ಆ ಜನ ಇವತ್ತು ನಮಗೆ ನೆನಪಾಗುತ್ತಾರೆ. ಯಾಕಂದರೆ ಅವರು ಪ್ರಾಮಾಣಿಕವಾಗಿ ಕನ್ನಡ ಮೇ ತಾಯಿ ಭುವನೇಶ್ವರಿ ಸೇವೆ ಮಾಡುವ ದೃಷ್ಟಿಯಿಂದ ಬರ್ತಾಯಿದ್ರು. ಈಗ ನೋಡಿದ್ರೆ ಏನು ಯಾರು ಬೇಕಾದರೂ ಹಳದಿ ಕೆಂಪ ಟಾವೆಲ್ ಹಾಕ್ಕೊಂಡು ಅಡ್ಡಾಡ್ತಾರೆ, ಮ ಜನ ಹತ್ರ ಹತ್ತು ಹೋಗ್ತಾಯಿದ್ದಾರೆ, ದುಡ್ಡು ಇಸ್ಕೋತಾರೆ. ಯಾವುದೇ ಒಂದು ಸಣ್ಣ ಕಾರ್ಯಕ್ರಮ ಇದ್ದರೂ ಎಲ್ಲ ಪ ದುಡ್ಡು ಎಲ್ಲ ತೊಗೊಂಡು ಬರ್ತಾಯಿದ್ದಾರೆ. ಆ ಕಾಲದಲ್ಲಿ ದುಡ್ಡು ಬಿಡ್ಡು ನಾವು ಯಾರ ಕಡೆಯಿಂದ ಇಸ್ಕೊಳ್ಳಿಲ್ಲ. ನಮ್ಮ ಚಳವಳಿ ನಾವು ಸ್ವಂತ ನಮ್ಮ ಕಿಶದಾಗಿದ್ದ ರೊಕ್ಕ ಖರ್ಚು ಮಾಡಿಕೊಂಡು ಮಾಡ್ತಾಯಿದ್ವಿ. ಎಷ್ಟೋ ಬಡ ಹುಡುಗರಿದ್ರೂ ಅವರು ಕನಿಷ್ಠ ಒಂದು ಐದು ರೂಪಾಯಿ ಹತ್ತು ರೂಪಾಯಿ ತೊಗೊಂಡು ಬಂದು ಅವರು ಆ ಚಳವಳಿದಲ್ಲಿ ಸಾಮೀಲಾಗಿ ಅವರೆಲ್ಲ ಬರ್ತಾಯಿದ್ರು. ಹೀಗೆ ಒಂದು ಕಾಲದಲ್ಲಿ ವೀರೇಂದ್ರ ಪಾಟೀಲ್ ಮುಖ್ಯಮಂತ್ರಿ ಇದ್ದಾಗೆ ನಡ್ರಿ ಅಂತ ಕೇವಲ ಆದೇಶ ಕೊಟ್ಟರೆ ಒಂದು ಸಾಮಾರು ಇಡೀ ಒಂದು ಎರಡು ಟ್ರೈನ್ ತುಂಬಿಕೊಂಡು ನಾವು ಬೆಂಗಳೂರಿಗೆ ಪ್ರಯಾಣ ಮಾಡಿದ್ವಿ. ಯಾರಿಗೂ ನಿಮಗೆ ಭತ್ತೆ ಕೊಡ್ತೀನಿ, ಊಟ ಕೊಡ್ತೀನಿ ಅಂತ ಯಾರಿಗೂ ನಾವು ಕರ್ಕೊಂಡು ಹೋಗಿದ್ದಿಲ್ಲ. ಎಲ್ಲರೂ ತಮ್ಮ ತಮ್ಮ ಮನೆಯಲ್ಲಿ ರೊಟ್ಟಿ ಕಟ್ಕೊಂಡು ಆ ಟ್ರೈನದಲ್ಲಿ ಬಂದು ಬಂದು ಫ್ರೀ ಪ್ರವಾಸ ಮಾಡಿಕೊಂಡು ಬೆಂಗಳೂರಿಗೆ ಬಂದು ಎರಡು ದಿವಸ ಎಲ್ಲ ಇದು ಮಾಡ್ಕೊಂಡು ಹೋಗಿದ್ದಾರೆ. ಆ ಬ ಇವತ್ತು ಕಾರ್ಯಕರ್ತರು ನೋಡಿದ್ರು ಈಗಿನ ಕಾರ್ಯಕರ್ತರು ಭಾಳ ವ್ಯತ್ಯಾಸ ಭಾಳ ಇದೆ.
ಸರ್, ಇದಕ್ಕೆ ಸಂಬಂಧಪಟ್ಟಂತೆ ಇನ್ನೊಂದು ಪ್ರಶ್ನೆ. ಕಳೆದ ಚುನಾವಣೆಯಲ್ಲಿ ರಮೇಶ್ ಜಾರಕಿಹೊಳಿ ಹೇಳ್ ರಮೇಶ್ ಜಾರಕಿಹೊಳಿ ಹೇಳ್ತಾರೆ, ಇಲೆಕ್ಷನ್ಗೆ ಮರಾಠಿ ಪರ ಯಾರಾದ್ರೂ ನಿಂತ್ರೆ ಅವರಿಗೆ ಐದು ಕೋಟಿ ಕೊಡ್ತೀನಿ ಅಂತ. ಇದು ಈ ಕ್ಷಣದಲ್ಲಿ ನೀವು ಸೈಲೆಂಟ್ ಆಗ್ತೀರಾ ಸರ್, ಕಾರಣ ಏನು?
ಅದು ಚುನಾವಣೆ ಮುಗಿದ ಮೇಲೆ ಅವರ ವೈಯಕ್ತಿಕ ಅಭಿಪ್ರಾಯ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರ ಜೋಡಿ ಇದೆ. ಅವ್ರ ಕ್ಷೇತ್ರದಲ್ಲಿ ಹೋಗಿ ಅವರು ಆರಿಸಿ ಬರಬಾರ್ದು ಅಂಥೇಳಿ ಈ ಪ್ರಕಾರ ಸ್ಟೇಟ್ಮೆಂಟ್ ಕೊಟ್ಟಿದ್ದು ಭಾಳ ತಪ್ಪ, ಇದು ಮಾಡಬಾರ್ದಾಗಿತ್ತು. ಅವರು ವೈಯಕ್ತಿಕ ಅವ್ರ ಅಭಿಪ್ರಾಯ ಏನು ಭಿನ್ನಾಭಿಪ್ರಾಯ ಇದ್ದರು ಅದು ಏನಿದ್ದದ್ದು ರಾಜಕೀಯ ಅವ್ರು ಮಾಡಬೇಕು. ನಮ್ಮ ಇಡೀ ರಾಜ್ಯದಲ್ಲಿ ದೊಡ್ಡ ಸಮಸ್ಯೆ ಇದ್ದಿದ್ದಂಥ ಗಡಿ ವಿಭಾಗದ ಸಮಸ್ಯೆಯಲ್ಲಿ ಈ ಪ್ರಕಾರ ಸ್ಟೇಟ್ಮೆಂಟ್ ಮಾಡೋದು ರಮೇಶ್ ಜಾರಕಿಹೊಳಿ ಮಾಡಿದ್ದು ತಪ್ಪು. ಅದರ ಬಗ್ಗೆ ಅನೇಕ ಜನ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ, ಅದರ ಬಗ್ಗೆ ಅನೇಕ ಜನ ಪತ್ರಿಕೆಯಲ್ಲೇನು ಬರೆದಿದ್ದಾರೆ. ಇದು ಮಾಡಿದ್ದು ಬಹಳ ತಪ್ಪ. ತಾಯಿ ಭುವನೇಶ್ವರಿಗೆ ದ್ರೋಹ ಮಾಡುವಂಥ ಕೆಲಸ ರಮೇಶ್ ಅವರು ಮಾಡಬಾರ್ದು. ಅವರು ಕೇವಲ ಬಹುಶಃ ಘೋಷಣೆ ಮಾಡಿರ್ಬೋದು, ಅಂಥ ಒಂದು ಪರಿಸ್ಥಿತಿ ಬಂದಾಗ ಅವರೇನು ಐದು ಕೋಟಿ ಇಲ್ಲ ಐದು ರೂಪಾಯಿನೂ ಬಹುಶಃ ಯಾರಿಗೂ ಕೊಡಲಿಕ್ಕಿಲ್ಲ ಅಂತ ನನಗನ್ನಿಸ್ತಾ ಇದೆ. ಯಾಕಂದರೆ ಅವರು ಮೊದಲೇ ಅವರ ಪ್ರಾಧಾನ್ಯತೆ ಇಡೀ ರಾಜ್ಯಕ್ಕೆ ಕೊಡ್ತಾರೆ. ಅವರು ಈ ರಾಜ್ಯದ ಒಂದು ಜವಾಬ್ದಾರ ವ್ಯಕ್ತಿ, ಜವಾಬ್ದಾರ ಒಬ್ಬ ಸಚಿವರು ಇರೋ ಕಾರಣದಿಂದ ಈ ಪ್ರಕಾರ ಅವರು ಮಾಡಬಾರ್ದು ಅಂತ ನನಗನ್ನಿಸ್ತಾ ಇದೆ. ಇದು ನನ್ನ ವೈಯಕ್ತಿಕ ಅಭಿಪ್ರಾಯ.
ಸರ್, ಸದ್ಯದಲ್ಲಿ ದೇಶದಲ್ಲಿ ಪೌರತ್ವ ತಿದ್ದುಪಡಿ ಕಾಯ್ದೆ ಬಗ್ಗೆ ಪ್ಲಸ್ ಮೈನಸ್ಗಳು ಕೇಳಿ ಬರ್ತವೆ. ಇದ್ರ ಬಗ್ಗೆ ನೀವು ಹೇಳ್ತೀರಾ ಸರ್, ಪ್ಲಸ್ ಮೈನಸ್?
ಈ ಕಾಯ್ದೆ ಬಗ್ಗೆ ಭಾಳಷ್ಟು ಸಂಘರ್ಷ ಇಡೀ ದೇಶದಲ್ಲಿ ಆಗ್ತಾಯಿದೆ. ಪೌರತ್ವದ್ದು ಭಾಳ ಒಂದು ಕಾಂಪ್ಲಿಕೇಟೆಡ್ ಆದಂಥ ಒಂದು ಕಾಯ್ದೆ ಇದೆ. ಅದರ ಬಗ್ಗೆ ಯಾವುದೂ ಒಂದು ಕಾಯ್ದೆ ಈ ದೇಶದಲ್ಲಿ ತರಬೇಕು, ಅದ್ರ ಬಗ್ಗೆ ಭಾಳಷ್ಟು ಚರ್ಚೆ ಆಗಬೇಕು.
ಸ ಇವತ್ತು ಕೇವಲ ಸಂಸದದಲ್ಲಿ ಚರ್ಚೆ ಮಾಡಿಕೊಂಡು ಕಾಯ್ದೆ ಮಾಡೋಕ್ಕಿಂತ ಜನರ ಅಭಿಪ್ರಾಯ ತಗೊಳ್ಳೋ ಅಂಥದ್ದು ಭಾಳ ಅವಶ್ಯಕತೆ ಇದೆ. ಮತ್ತು ಜನರ ಜೋಡಿ ಒಂದು ಕಾರ್ನರ್ ಮೀಟಿಂಗ್ಸ್ ಹಿಡ್ಕೊಂಡು ಚರ್ಚೆ ಮಾಡಿಕೊಂಡು, ಗ್ರೌಂಡ್ ಫ್ಲೋರ್ ಹಿಡ್ಕೊಂಡು ಆ ಚರ್ಚೆ ಮಾಡಿಕೊಂಡು ಆಮೇಲೆ ಸಂಸತ್ತಲ್ಲಿ ಆ ಪ್ರಕಾರ ಬಂದರೆ ಅದಕ್ಕೆ ಬಹುಶಃ ಈ ದೇಶದಲ್ಲಿ ಯಾವುದೂ ಗಲಭೆ ಅದರ ಬಗ್ಗೆ ಕಾಂಟ್ರವರ್ಸಿ ಆಗಲಿಕ್ಕಿಲ್ಲ ಅಂತ ನನ್ನ ಅನ್ನಿಸ್ತಾ ಇದೆ.
ಸರ್, ಪ್ರೆಸೆಂಟಾಗಿ ಈ ಏನು ಪತ್ರಿಕೋದ್ಯಮ ನಿಂತಿದೆ, ಮೊದಲಿಗೆ ಇರೋ ಪತ್ರಿಕೋದ್ಯಮದ ಬೆಲೆಗೂ ಈಗಿನ ಬೆಲೆಗೂ ತುಂಬಾನೇ ವ್ಯತ್ಯಾಸ ಇದೆ. ಅಂದರೆ ರಾಜಕೀಯ ಪಕ್ಷವಾಗಿ ಪತ್ರಿಕೋದ್ಯಮಗಳು ಹೋಗ್ತಾ ಇದೆಯಾ ಅಥವಾ ಯಾವುದೋ ಒಂದು ಆಡಳಿತ ಪತ್ರಿಕೋದ್ಯಮವನ್ನು ಹಿಡಿದಿಡ್ತಿದ್ಯಾ? ಯಾವ ದಾರಿಯಲ್ಲಿ ಹೋಗ್ತಿದೆ ಸರ್ ಸದ್ಯದ ಪತ್ರಿಕೋದ್ಯಮ?
ನಾವು ಇಲ್ಲಿ ಮುಖ್ಯಮಂತ್ರಿ ನಮ್ಮ ಬಂಗಾರಪ್ಪ ಸಾಹೇಬರಿದ್ದಾಗೆ ನಮ್ಮ ಕನ್ನಡ ಪತ್ರಿಕೆ ಇಲ್ಲಿ ಬದುಕಲಿ ಅಂಥೇಳಿ ಎಲ್ಲ ಕನ್ನಡ ಪತ್ರಿಕೆದವ್ರಿಗೆ ನಾವು ಶಕ್ತಿ ಕೊಡೋ ಅಂಥದ್ದು ಪ್ರಯತ್ನ ಅನೇಕ ಸಲ ಮಾಡಿದ್ದೀವಿ. ಆ ಗಡಿ ವಿಭಾಗದ ಒಂದು ವಿಶೇಷವಾದಂಥ ಒಂದು ಜಾಹೀರಾತದ್ದು ಸಂಕಲ್ಪ ಆ ಕಾಲದಲ್ಲಿ ನಾವು ಮಾಡಿದ್ವಿ. ಆ ಕಾಲದಲ್ಲಿ ಬಂಗಾರಪ್ಪ ಅವರು ನಮಗೆ ಬಹಳಷ್ಟು ಸಹಕಾರ ಮಾಡಿ ಆ ಕನ್ನಡ ಪತ್ರಿಕೆಗಳು ಬದುಕಲಿ, ಕನ್ನಡದ ಬದುಕಿದರೆ ಈ ವಿಭಾಗ ಒಳ್ಳೆಯದಾಗತ್ತೆ ಅಂಥೇಳಿ ಒಂದು ವಿಚಾರ ಇಟ್ಕೊಂಡು ಎಲ್ಲರೂ ಕೊಟ್ಕೊಂಡು ಆ ಪ ಒಳ್ಳೆ ಕ ಪತ್ರಿಕೆ ಮಾಡಿದರು. ಪತ್ರಿಕೆ ಜನ ಅವರು ಭಾಳ ಬಡವರು, ಸಂಪಾದಕರು ಭಾಳ ಬಡವರು. ಆ ಕಾಲದಲ್ಲಿ ಯಾವುದೂ ರಾಜಕೀಯ ಮುಖಂಡರು ಅವ್ರಿಗೆ ಯಾವುದೂ ಒಂದು ಹತ್ತು ಪೈಸೆ ಕೊಡ್ತಿದ್ದಿಲ್ಲ. ಅವರೆಲ್ಲ ಸ್ವಂತ ರಸ್ತೆ ಮೇಲೆ ನಿಂತ್ಕೊಂಡು ಪತ್ರಿಕೆ ಮಾಡುವಂಥ ಅನೇಕ ಸಂಪಾದಕರನ್ನ ನಾವು ನೋಡಿದ್ದೀವಿ. ಮಾತ್ರ ಈ ಸರಿ ನೋಡ್ತಾ ಇದ್ದೀವಿ ಈಚೆ ಕಡೆ ಇವೆಲ್ಲ ಕೆಲವೊಂದು ರಾಜಕೀಯ ಮುಖಂಡರು, ರಾಜಕೀಯ ಪಕ್ಷಗಳು ಈಗ ಪತ್ರಿಕೆಗಳಿಗೆ ಹೈಜ್ಯಾಕ್ ಮಾಡ್ದಂಗೆ ಮಾಡಿಬಿಡ್ತಾರೆ. ಅವರು ಅವ್ರ ಪಕ್ಷದ ಬಗ್ಗೆ ಯಾವುದೂ ಟೀಕೆ ಮಾಡಬಾರ್ದು, ಅವ್ರ ಪಕ್ಷ ಬಗ್ಗೆ ಯಾವತ್ತೂ ಹೊಗಳ್ಕೊತೋರಿರ್ಬೇಕು, ನಮ್ಮ ನಾಯಕರಿಗೆ ಯಾವತ್ತೂ ಹೈಲೈಟ್ದಲ್ಲಿ ಇಡಬೇಕು ಅಂಥ ಒಂದು ಸಿಸ್ಟಮು ಇವತ್ತು ತೊಗೊಂಡು ಬಂದಿದ್ದಂಥ ಒಂದು ಕಾಣ್ತಾ ಇದೆ. ಇದು ನಮ್ಮ ದೇಶಕ್ಕೆ ಘಾತಕ ಅಂತ ವಿಷಯ ಇದೆ ಅಂತ ನನಗನ್ನಿಸ್ತಾ ಇದೆ.
ಸರ್, ಸದ್ಯದಲ್ಲಿ ಹಳೆ ಕಾಲದ ಯೋಚನೆ ಮಾಡಿದರೆ ಬೆಳಗಾವಿಯಲ್ಲಿ ರೌಡಿಸಂ ಜಾಸ್ತಿನೇ ಇತ್ತು, ಗೂಂಡಾಗಿರಿಯ ಒಂದು ರಾಜ್ಯವಾಗಿತ್ತು. ಈಗ ಹೇಗಿದೆ ಸರ್ ಬೆಳಗಾವಿ?
ಬೆಳಗಾವದಲ್ಲಿ ಅನೇಕ ಒಳ್ಳೆಯ ಪೊಲೀಸ್ ಅಧಿಕಾರಿಗಳು ಬರೋ ಕಾರಣದಿಂದ, ಯಾಕಂದರೆ ಒಂದು ಚಾಲೆಂಜ್ ತಗೊಂಡು ಬಂದು ಅಂಥ ಅನೇಕ I P S officers ಇಲ್ಲಿ ಬಂದ ಮೇಲೆ ಭಾಳಷ್ಟು ಗುಂಡಾಗರಿ ಎಲ್ಲ ಕಡಿಮೆ ಆಗಿದೆ. ನಾವು ನಮ್ಮ ಸಣ್ಣಾಗಿದ್ದಾಗೆ ಶಾಲೆಯಲ್ಲಿ ಇದ್ದಾಗೆ ನಾವು ನೋಡ್ತಾ ಇದ್ವಿ, ಪೊಲೀಸರಿಗೆ ರಸ್ತೆ ಮೇಲೆ ಈ ಆ ಕಾಲದಲ್ಲಿ ಸಂಖ್ಯೆ ಪೊಲೀಸರ ಹತ್ರ ಭಾಳ ಸಂಖ್ಯೆ ಕಡಿಮೆ. ಆ ಕಾಲದಲ್ಲಿ ನಮ್ಮ ಎದುರುಗಡೆನೇ ಒಂದು ಮಾಬ್ ಬಂದು ನಾಲ್ಕು ನಾಲ್ಕು ಮೂರು ಮೂರು ಪೊಲೀಸರಿಗೆ ಅವ್ರಿಗೆಲ್ಲ ಕಲ್ಲು ತೂರಾಟ ಮಾಡಿಕೊಂಡು ಅವ್ರ ಮೇಲೆ ಉಗುಳಿ ಅವ್ರಿಗೆ ಬಡಕ್ ಬಡಗಿ ಕಸ್ಕೊಳ್ಳೋದು ಇದು ಮಾಡೋದೆಲ್ಲ ಭಾಳ ನಾವು ನೋಡಿದ್ದೀವಿ. ಮಾತ್ರ ಚಾಲೆಂಜ್ ತೊಗೊಂಡು ಬಂದಿದ್ದಂಥ ಅನೇಕ ಜನ ಇಲ್ಲಿ officers, I P S officers ಬಂದರು. ಅವರು ಇಲ್ಲಿ ಇದ್ದಿದ್ದಂಥ ಎಲ್ಲ ಗುಂಡಾಗರ್ದಿ ಎಲ್ಲ ಎಲ್ಲ ಮುಗಿಸ್ಬಿಟ್ಟಿದ್ದಾರೆ. ಮತ್ತು ಬೆಳಗಾವಿ ಬಹುಶಃ ನನಗೆ ಒಂದೇ ಒಂದು ಸ್ಥಾನ ನನಗೆ ಇವತ್ತು ಕಾಣಬರ್ತಾ ಇದೆ ಅಂದರೆ, ಇಲ್ಲ ಯಾವುದು ರ್ಯಾನ್ಸಮ್ ಅಮೌಂಟ್ ಅಂದರೆ ಯಾವುದು ಖಂಡನಿ ಪ್ರಕಾರ, ಹಪ್ತೆ ಪ್ರಕಾರ ಇದೆಲ್ಲ ಕಾಣಬರ್ತಾ ಇಲ್ಲ. ಇರ್ಬೋದು ಸಣ್ಣ ಪೂರ್ ಸಣ್ಣ ಚೂರು ದಾರ, ಅದು ಏನೋ ಒಂದು ಮಟ್ಕ ಇರ್ಬೋದು, ಜುಗಾರ್ ಇರ್ಬೋದು, ಅವೆಲ್ಲ ಕೆಲವೊಂದು ವಿಷಯಗಳು ಇರ್ತವೆ. ಮಾತ್ರ ಅದು ಬಹಳ ಕಡಿಮೆ ಪ್ರಮಾಣ. ಇತರ ಇವತ್ತು ಪ್ರದೇಶಕ್ಕೆ ನೋಡಿದ್ರೆ ಇವತ್ತು ಬಹಳ ಕಡಿಮೆ ಇದೆ. ಬೆಂಗಳೂರು ಬೆಂಗಳೂರು ಅಂತ, ಹುಬ್ಬಳ್ಳಿ ಅಂತ, ಧಾರವಾಡ ಅಂತ ಇದು ನೋಡಿದ್ರೆ ಎಲ್ಲ ಡಾನ್ಗಳು ಇನ್ನೂ ಇದ್ದಾರೆ, ಅಲ್ಲೆಲ್ಲ ರ್ಯಾನ್ಸಮ್ ಅಮೌಂಟದ್ದೆಲ್ಲ ನಡೆದಿದೆ. ಬೆಳಗಾವಿ ಜನ ಒಂದು ಒಂದು ಭಾಳ ಒಂದು ವಿಶೇಷವಾದಂಥ ಇದು, this is a cosmopolitan city. ಅಂದರೆ ಈ ಅನೇಕ ಭಾಷಿಕರು ಇಲ್ಲಿ ಇರೋ ಕಾರಣದಿಂದ ಬಹುಶಃ ಅಂಥ ಒಂದು ಆಸ್ಪದ ಯಾರಿಗೂ ಸಿಕ್ಕಿಲ್ಲ. ನಾವು ಸುದೇಕನ್ನ ಒಂದು ನಾವು ಗುರಿ ಇಟ್ಕೊಂಡಿದ್ವಿ, ನಮ್ಮ ನಾ ಯುವಕರ ಈ ಥರದಲ್ಲಿ ಮೂಮೆಂಟ್ ಇಲ್ಲ ಇದ್ದಾಗೆ ನಾವು ದಾದಾಗಿರಿ ಮಾಡಬಾರ್ದು, ಯಾರೇ ಮಾಡ್ತಿದ್ರೆ ಅವ್ರಿಗೆ ಬಿಡಬಾರ್ದು ಅಂತ ಹಿತ ದೃಷ್ಟಿಯಿಂದ ನಾವು ಬೆಳಗಾವಿ ಇವತ್ತು ಒಳ್ಳೆಯ ಒಂದು ಶಾಂತಿಪ್ರಿಯ ಪ್ರದೇಶ ಅಂಥೇಳಿ ನಾವು ಗುರುತಿಸ್ತಾ ಇದ್ದೀವಿ.
ಸರ್, ನೀವು ಜೀವನದಲ್ಲಿ ಹಲವು ಏಳು ಬೀಳುಗಳನ್ನು ಕಂಡಿದ್ದೀರಿ, ಎಲ್ಲ ಕ್ಷೇತ್ರಗಳಲ್ಲಿ ತಮ್ಮ ಕೈಯನ್ನು ಛಾಪನ್ನು ಮೂಡಿಸಿದ್ದೀರಿ. ಈಗಿನ ಯುವ ಜನತೆಗೆ ಯಾವ ಸಂದೇಶ ಕೊಡೋಕೆ ಇಷ್ಟಪಡ್ತೀರಿ ಸರ್?
ಯಾವುದು ರಾಜಕೀಯ ಮುಖಂಡರೇನಿದ್ದಾರೆ ಅವರು ಮ ಮೊದಲಿಗೆ ಭಾಳ ಅಭ್ಯಾಸ ಮಾಡಬೇಕು. They have to be self educated themself, that is very important. ಅಂದರೆ ಎಜುಕೇಷನ್ ಇರಬೇಕು, ಜಗತ್ತದ್ದು ತಿರುಗಾಡ ಅನುಭವ ತಗೋಬೇಕು, ಜಗತ್ತದಲ್ಲಿ ಆಗುವಂಥ ಪ್ರಗತಿ ಬಗ್ಗೆ ಅಭ್ಯಾಸ ಮಾಡಬೇಕು. ಆ ಅಭ್ಯಾಸನು ನಿಮ್ಮ ದೇಶದಲ್ಲಿ, ಯಾಕಂದರೆ ಬೂಡಾದಲ್ಲಿ ಅಧ್ಯಕ್ಷ ಆಗಿದ ಮೇಲೆ ಮೊದಲೇ ಅಡ್ವಾಂಟೇಜ್ ನನಗೆ ಸಿಕ್ಕಿದ್ದಂದರೆ, ಅನೇಕ ವಿದೇಶದಲ್ಲಿ ದೇಶದಲ್ಲಿ ನಾನು ಕೆಲಸ ನಾವು ನೋಡಿದ್ದೀವಿ, ಅಲ್ಲಿ ಕೆಲವೊಂದು ಕೋರ್ಸಸ್ ಮಾಡಿದ್ದೀವಿ. ಅದರ ಕಾರಣಕ್ಕಾಗಿ ನಾನು ಬೂಡಾದಲ್ಲಿ ಬಂದಾಗ ಆ ಪ್ರಯೋಗ ಅಲ್ಲಿ ಆಗಲಿಕ್ಕೆ ಸಾಧ್ಯತೆ, ನಮ್ಮಲ್ಲಿ ಯಾಕೆ ಆಗ್ತಾ ಇಲ್ಲ ಅಂತ ವಿಚಾರ ಮಾಡಿಕೊಂಡು ಆ ಪ್ರಕಾರ ನಾನು ಸಿಸ್ಟಮ್ದಲ್ಲಿ ಕೆಲಸ ಮಾಡ್ತಾಯಿದ್ದೆ. ಈ ವಿಶೇಷವಾದಂಥ ರಸ್ತೆ ಮಾಡೋ ಕಾಲದಲ್ಲಿ ಇರ್ಬೋದು, ಅದು ಗಟರ್ ಮಾಡೋ ಕಾಲದಲ್ಲಿ ಇರ್ಬೋದು, ಒಂದು ವಿಶೇಷವಾದಂಥ ಒಂದು ಸಿಸ್ಟಮ್ ನಾವು ಅಡಾಪ್ಟ್ಮೆಂಟ್ ಮಾಡಿಕೊಂಡು ಒಳ್ಳೆ ಕ್ವಾಲಿಟಿ ವರ್ಕ್ ಇವತ್ತು ಮಾಡಬೇಕಾಗಿದೆ. ರಾಜಕೀಯ ಮುಖಂಡರು ಸ್ಯಾಂಕ್ಷನ್ ಮಾಡ್ತಾರೆ, ಎಲ್ಲ ಮಾಡ್ತಾರೆ, ಮಾತ್ರ ಕ್ವಾಲಿಟಿ ಮೇಲೆ ಕೆಲಸ ಮಾಡುವಂಥದ್ದು ಅವರು ಅದ್ರ ಮ್ಯಾಗೆ ಸ್ವಲ್ಪ ನೇರವಾಗಿ ಅದ್ರ ಮ್ಯಾಗೆ ಇನ್ಸ್ಪೆಕ್ಷನ್ ಮಾಡ್ಕೋತಿರಬೇಕು. ಇಲ್ಲಾಂದರೆ ಕ್ವಾಲಿಟಿನ ವರ್ಕ್ದಲ್ಲಿ ಇಲ್ಲಾಂದರೆ ಈ ಮಾಡಿದಂಥ ವ್ಯರ್ಥ, ವೇ ಖರ್ಚು ಮಾಡಿದಂಥ ಹಣ ಎಲ್ಲ ವೇಸ್ಟ್ ಆಗುತ್ತೆ. ಅದಕ್ಕಾಗಿ ಈ ಸ್ಟುಡಿಯಸ್ ಆ್ಯಂಡ್ ಇಂಟೆಲಿಜೆಂಟ್ ಪಾಲಿಟಿಷಿಯನ್ಸ್ ನಮ್ಗೆ ಬೇಕಾಗಿದೆ. ಹೆಬ್ಬೆಟ್ಟಿದ್ದವರು ಪಾಲಿಟಿಷಿಯನ್ಸ್ ತೊಗೊಂಡು ನಮ್ಗೆ ಏನಾಗಬೇಕಾಗಿದೆ? ಸುಮ್ಮನೆ ಘೋಷಣೆ ಮಾಡ್ತಾರೆ, ರೊಕ್ಕ ಸ್ಯಾಂಕ್ಷನ್ ಮಾಡ್ತಾರೆ, ಅದು ಎಲ್ಲಿ ಯಾರ ಕಡೆ ಹೋಗುತ್ತೆ, ಕಾಂಟ್ರಾಕ್ಟರ್ಗಳು ಚೈನಿ ಮಾಡ್ತಾರೆ, ಹೋಗ್ಬಿಡ್ತಾರೆ, ಇಷ್ಟೇ ಇದೆ.
ಸರ್, ಕೊನೆಯದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ, ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ನಿಮ್ಮ ವರ್ಷದಿಂದ ನೋಡ್ತಾ ಇದ್ದೇನೆ, ನಿಮ್ಮ ಸಂಪಾದಕರಾದಂಥ ಬಾಮಣೆಯವರು ಭಾಳ ಅಗದಿ ಯಾವುದೂ ಡೇರಿಂಗ್ ಆದಂಥ ಒಂದು ಎಡಿಟರ್ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ನನಗೂ ಬಿಟ್ಟಿಲ್ಲ, ಯಾರಿಗೂ ಬಿಡಲಿಕ್ಕಿಲ್ಲ. ಒಂದು ನಿರ್ಭಯದಿಂದ ಪತ್ರಿಕೆ ಅವ್ರು ನಡ್ಸ್ಕೊಂಡು ಬಂದಿದ್ದಾರೆ, ಯೂಟ್ಯೂಬ್ ಚಾನೆಲ್ ಅವ್ರು ತೆಗೆದಿದ್ದಾರೆ.
ನನಗನ್ನಿಸ್ತದೆ ಅದೇ ಸಿಸ್ಟೀಮು ಅದೇ ಸ್ಟೈಲ್ದಲ್ಲಿ ನಾನು ಬಹುಶಃ ನಡೆಸ್ತಾ ಇದ್ದಾರೆ. ಸೊ ರಾಜಕೀಯ ಮುಖಂಡರು ಏನಿದ್ದಾರೆ ಅವರು ಹುಷಾರ್ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ನಾವು ಅಂಕ ಯಾವುದೂ ಎದರದಲ್ಲಿನೂ ನಮ್ಮದು ಕೈ ಇಲ್ಲ. My hands are always open and clean, there is no problem. ಮಾತ್ರ ರಾಜಕೀಯ ಮುಖಂಡರು ಮತ್ತು ಕೆಲವೊಂದು ಏನು ಮುಖಂಡರಿದ್ದಾರೆ ಅವ್ರಿಗೆ ಮಾತ್ರ ಈ ಚಿತ್ರದಿಂದ ಯೂಟ್ಯೂಬ್ದಿಂದ ಎಚ್ಚರಿಕೆಯಿಂದ ನೀವಿರ್ರಿಪ್ಪ ಅಂಥೇಳಿ ಒಂದು ಸಂದೇಶ ಕೊಡ್ತಾ ಇದ್ದೀನಿ.
ಸರ್, ತಮ್ಮ ಬ್ಯುಸಿ ಶೆಡ್ಯೂಲಲ್ಲಿ ಸಹಿತ ನಮ್ಮ ಜೊತೆ ಸಮಯವನ್ನು ಕಳೆದ್ರಿ ಸರ್. ನಮ್ಮ ನಿಮ್ಮ ಜೊತೆ ಮಾತಾಡೋದು ತುಂಬ ಇದೆ, ಇನ್ನೊಂದು ಸಲ ಮೀಟ್ ಮಾಡೋಣ. ಇದೇ ಥರ ನಿಮ್ಮ ಬೆಳವಣಿಗೆ ಮುಂದುವರಿಲಿ ಅಂತ ತಮಗೆ ಅಭಿನಂದನೆ ಸಲ್ಲಿಸ್ತೀನಿ sir. Thank you.
Thank you very much.